ಏನೇ ಅದು ನಿನ್ ಗುಬೆ ಸಬೂಬು? ಅಲ್ಲಯ್ಯ, ಅವಳು ಗರ್ಭಿಣಿ ಹೆಂಗಸು, ಆಸ್ತಿ ಪತ್ಯ ಇದ್ರೆ ಒಳ್ಳೇದು ಅಂತ ನಾನ್ ನಿನ್ನ ಕರೆದು ಕರೆದು ಐವತ್ ಸಲ ಅಲ್ಲ ಐವತ್ತು ಸಲ ಹೇಳಿದನೋ ಇಲ್ಲಯ್ಯ? ಆ ಏನೇ ಹೇಳಿಲ್ವೇನಯ್ಯ?
ಹೇಳಿದ್ರಿ.
ಮತ್ತೆ ಹೇಳಿನು ಯಾಕೆ ಈ ತರ ಮಾಡಿದೆ? ಇದ್ಕಿದ್ದಾಗೆ ಬಂದು ನನಗೆ ಕೈ ನೋವು ಈ ನೋವು ಅಂತಂದ್ರೆ ನನ್ನ ಏನ್ ಮಾಡು ಅಂತ್ಯ? ಅಲ್ಲಯ್ಯ, ರಾತ್ರಿ ಹೊತ್ತು ನಿನ್ನ ಹೆಂಡ್ತಿನ ಬಿಟ್ಟಿರೋಕ್ಕಾಗದೆ ನಿನಗೆ ನಿದ್ದೆನೂ ಬರ್ದೆ ಹೋದ್ರೆ ಹೋಗಿ ಟೆಂಟ್ ಸಿನಿಮಾಕ್ ಹೋಗಿ ಸಿನಿಮಾ ನೋಡಿ ಹೊತ್ಕೊಳ್ಳಿ. ಹಾ ಹಾ
ನಿನ್ನೆ ರಾತ್ರಿ ಸಿನಿಮಾ ನೋಡ್ಕೊಂಡ್ ಬಂದೆ, ಇವ್ರು ಹಿಂಗ್ ಮಾಡಿದ್ದು.
ಅಯ್ಯೋ, ಆ ಸಿನಿಮಾದಲ್ಲಿ ಏನಿಲ್ಲ ಪಂಡಿತ್ರೆ, ಬರೀ ಫೈಟಿಂಗು ಅಳೋದು, ಒಂದು ಡ್ಯಾನ್ಸ್ ಇಲ್ಲ, ಒಂದು ಲವ್ ಇಲ್ಲ. ಆದ್ರಿಂದ ಅಲ್ಲ ನಂಗೆ ತಲೆ ಕೆಟ್ಟಿದ್ದು.
ಮತ್ಯಾವ್ದ್ರಿಂದ?
ನಿನ್ನೆ ರಾತ್ರಿ ನುಗ್ಗೆಕಾಯಿ ಸಾರು ನುಗ್ಗೆಕಾಯಿ ಪಲ್ಯ ಮಾಡಿದ್ಲು, ಚೆನ್ನಾಗಿ ತಿನ್ನಿಸ್ಬಿಟ್ಲು. ಆಮೇಲೆ ರಾತ್ರಿ
ಬುದ್ಧಿ ಇದೆಯಾ ನಿನಗೆ? ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಅವನಿಂದ ದೂರ ಮಲ್ಕೊಂತ ಅಂದ್ಬಿಟ್ಟು, ಅವನಿಗೆ ನಿನ್ನೆ ದಿವಸ ಸಿಕ್ಕಾಪಟ್ಟೆ ನುಗ್ಗೆಕಾಯಿ ತಿನ್ನಿಸ್ಬಿಟ್ಟಿದ್ಯಾ?
ಓಹೋ, ನುಗ್ಗೆಕಾಯಿಲಿ ಇಷ್ಟೊಂದು ಮಹಿಮೆ ಇದೆಯಾ? ತಾಯಿ ನುಗ್ಗೆಕಾಯಿ, ನನ್ನ ಸಂಸಾರನ ಇವತ್ ರಾತ್ರಿ ನೀನೇ ಕಾಯ್ಬೇಕು. ನಿನ್ನ ಶಕ್ತಿನೆಲ್ಲ ನನ್ ಗಂಡನು ಕೊಡು. ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಪಲ್ಯ, ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿ ಹೂವು.
ಏ ಕುಂಬಳಕಾಯಿ, ಏನೇ ಇದು? ಎಲ್ಲ ನುಗ್ಗೆಕಾಯಿ ಮಯವಾಗಿದೆ ಇವತ್ತು.
ಎರಡ್ ದಿವಸದಿಂದ ಮಗು ಮುಂಗ್ನಲ್ಲಿ ಗೊರ್ಗೊರ್ ಅಂತಿತ್ತಲ್ಲ, ಮನೇಲಿ ನುಗ್ಗೆಕಾಯಿ ಅಡ್ಗೆ ಮಾಡು, ಆ ವಾಸನೆಗೆ ಗೊರ್ಗೊರ್ ಹೋಗುತ್ತೆ ಅಂತ ಪಂಡಿತ್ರು ಹೇಳಿದ್ರು. ಅದಕ್ಕೆ ಇವತ್ತು ಈ ತಯಾರಿ.
ಓಹೋ, ಹಂಗ ಅದು? ಹಾ, ತಗೋ ಮಗನೆ, ವಾಸನೆ ಕೊಡಿ. ಹ್ಮ್, ತಗೋ. ಓಹ್, ಎಂಜಿಲ್ ತಿನ್ನಲ್ವೇನೆ ಅವನು? ಹ್ಮ್, ತಗೋ ಇದು, ತಗೋ, ವಾಸನೆ ಕೊಡಿ ಅಮ್ಮ.
ನಾನು ಆವಾಗ್ಲೇ ವಾಸನೆ ತೋರಿಸ್ದೆ, ನೀವು ಊಟ ಮಾಡಿ.
ನೀನ್ ಬರೀ ವಾಸನೆ ತೋರಿಸಿದ್ಯಾ, ನಾನು ತಿನ್ನಿಸ್ತಾ ಇದ್ದೀನಿ. ತಗೊಮ್ಮ, ವಾಸನೆ ಕೊಡಿ. ಹಾ, ಸಾಕು ಕಣೆ, ಸುಮ್ಮನೆ ಬರೀ ನುಗ್ಗೆಕಾಯಿ ಹಾಕಿದ್ರೆ ತಿನ್ಬಿಟ್ಟು ಏನ್ ಮಾಡೋದು ನಾನು?
ತಿನ್ನಿ ತಿನ್ನಿ, ಚೆನ್ನಾಗ್ ತಿನ್ನಿ, ನಿಮ್ಗೋಸ್ಕರನೇ ಮಾಡಿದ್ದೀನಿ. ನೀವು ತಿಂದ್ರೆ ತಾನೇ.
ಅಯ್ಯೋ, ಇದ್ದಕ್ಕಿದ್ದಾಗೆ ಮಳೆ ಬರುತ್ತೆ, ಇದ್ದಕ್ಕಿದ್ದಾಗೆ ನಿದ್ದೆ ಬರಲ್ಲ ಅನ್ನತ್ತೆ. ಅಯ್ಯೋ, ನುಗ್ಗೆಕಾಯಿ ತಿಂದ್ರೆ ಮಳೆ ಬರುತ್ತಾ?
ಯಾಕ್ರಿ ನಿದ್ದೆ ಬರ್ಲಿಲ್ವಾ?
ಅಯ್ಯೋ ಇಲ್ಲ ಕಣೆ, ತಲೆ ಕೆಳಗಿಟ್ಕೊಳ್ಳಿ ನಿದ್ದೆ ಬರೋದು. ಇವತ್ತು ಯಾಕೋ ನಿದ್ದೆನೇ ಬರ್ತಿಲ್ಲ ಕಣೆ, ಒಂಥರ ಆಗ್ತಿದೆ.
ಒಂಥರ ಅಂದ್ರೆ ಹೇಗೆ?
ಅಯ್ಯೋ ಅಯ್ಯೋ, ಅದೊಂಥರ. ಮುಚ್ಕೋ ಮುಚ್ಕೋ,
ನಿದ್ದೆಲಿ ಆ ಕಡೆ ಈ ಕಡೆ ಹೋಗುತ್ತೆ, ಅದನ್ನ ಯಾಕೆ ನೋಡ್ತೀರಾ ನೀವು?
ಈ ಕಡೆ ಈ ಕಡೆ ಮುಚ್ಕೋ.
ಹ್ಮ್, ಹ್ಮ್, ಏನ್ರಿ ಮಗು ಅಳ್ತಾ ಇದೆ, ಕೇಳಿಸ್ಲಿಲ್ವಾ?
ಅವನ್ ಕೂಡ ನುಗ್ಗಕಾಯಿ ತಿಂದಿದ್ದಾನಲ್ಲ, ಅಳ್ದೆ ಇನ್ನೇನ್ ಮಾಡ್ತಾನೆ?
ಎದ್ದು ತೂಗ್ಬಾರ್ದಾ?
ನನ್ ಕೈಲಿ ಗೆದ್ದೊಳಕ್ಕಾಗಲ್ಲ.
ಯಾಕೆ?
ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ.
ಸರಿ ಹೇಳ್ಬೇಡಿ, ಅಲ್ಲಿಂದ್ಲೇ ಒಂದ್ ಹಾಡ್ ಹೇಳಿ, ಮಗು ಅಳು ನಿಲ್ಸುತ್ತೆ.
ತಿನ್ಸೋದೆಲ್ಲ ತಿನ್ಸ್ಬಿಟ್ಟು ಈಗ ಹಾಡು ಬೇರೆ ಹೇಳ್ಬೇಕಾ? ಆ ಕೆಲಸ ನೀನೇ ಮಾಡ್ಬಾರ್ದಾ? ನೀನ್ ಹೋಮ್ವರ್ಕ್ ತೋರ್ಸು. ಎಲ್ಲ ತಪ್ಪ ತಪ್ಪಾಗಿ ಬರ್ದಿದ್ಯಲ್ಲ, ಕೂತ್ಕೊಂಡು ಸರಿಗೆ ಬರಿ. ಹಾ, ನೀನ್ ಕೂತ್ಕೋ.
Sir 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 sir
ನೀನ್ ಬುದ್ಧಿವಂತ ಕಣೋ.
sir sir. ದಯವಿಟ್ಟು ಕ್ಷಮಿಸ್ಬಿಡಿ ಸರ್, ಗೊತ್ತಿಲ್ಲ ತಪ್ಪು ಮಾಡಿಬಿಟ್ಟಿ ಸರ್.
ಇನ್ನೊಂದ್ಸಲ ಈ ತರ ತಪ್ಪು ಮಾಡೋದಿಲ್ಲ ಸರ್. ಬೇಕಾದ್ರೆ ಇನ್ನೊಂದ್ಸತಿ ಪಂಚಾಯತಿ ಸೇರಿಸಿ ಪರಿಮಳ ಅಕ್ಕಂದೆ ತಪ್ಪು ಅಂತ ನಾವ್ ಹೇಳ್ತೀವಿ ಸರ್.
ಅದೆಲ್ಲ ಏನು ಬೇಡ, ಕಣ್ಣುಡ್ಸ್ಕೊಂಡು ಕೂತ್ಕೊಳ್ಳಿ.
ಇವತ್ತು ಮಧ್ಯಾಹ್ನ ಊಟಕ್ಕೆ ನಿಮ್ಮ ಮನೆಗೆ ಬರಲ್ಲ ಸರ್?
ಏಯ್, ಬಾಯಿ ಮುಚ್ಕೊಂಡು ಕುಕ್ಕರ್ ಬಡಿಯೋ.
Sir sir.
ಏನ್ರಪ್ಪ?
ಓ ಅತ್ತೆನಾ? ನೀವು ಮನೆಗೆ ನಡೀರಿ ಅತ್ತೆ, ಇನ್ನು ಸ್ವಲ್ಪ ಹೊತ್ತಲ್ಲೇ ಬರ್ತೀನಿ.
ತಗೊಳ್ಳಿ.
ಏನತ್ತೆ ಇದು?
ಇದರಲ್ಲಿ ನಿಮ್ ಮೊದಲನೇ ಹೆಂಡತಿದ ಒಡವೆ ವಸ್ತ್ರ ಎಲ್ಲ ಇದೆ, ಸರಿಗಿದ್ಯಾ ಅಂತ ನೋಡ್ಕೊಳಪ್ಪ.
ಇದನ್ನೆಲ್ಲ ಬೇಕು ಅಂತ ನಾನು ನಿಮ್ಮನ್ನು ಕೇಳಿದ್ನ?
ನೀವು ಕೇಳಲಿಲ್ಲ ಅಂತ ನಾವ್ ಇದನ್ನೆಲ್ಲ ಇಟ್ಕೊಳಕ್ಕಾಗತ್ತಾ? ಇದನ್ನೆಲ್ಲ ಹಾಕೊಂಡು ನನ್ ಎರಡನೇ ಮಗಳು ನಿಮ್ ಮನೆ ಬೆಳಗ್ತಾಳೆ ಅಂತ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಈ ಕತೆನೇ ಬೇರೆ ಆಗೋಯ್ತಲ್ಲ.
ಅರ್ಥ ಇಲ್ಲದೆ ಮಾತಾಡಬೇಡಿ ಅತ್ತೆ. ಈ ಮದುವೆ ಹೆಂಗಾಯ್ತು ಗೊತ್ತಾ ನಿಮಗೆ?
ಹೇಗಾದ್ರೆ ಏನಂತೆ, ಈಗ ಅದ್ರ ಬಗ್ಗೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ. ನೋಡಿಯಪ್ಪ, ನಾನು ಯಾವಾಗ್ಲಾದ್ರೂ ನನ್ ಮೊಮ್ಮಗನ್ ನೋಡ್ಬೇಕು ಅಂತ ನಿಮ್ ಮನೆ ಬಾಗ್ಲಿಗೆ ಬಂದ್ರೆ ದೂರದವರು ಅಂತ ಮಾತ್ರ ತಳ್ಳಿಬಿಡ್ಬೇಡಿ.
ಸುಮ್ಮನೆ ಆಗಲ್ಲ ಮಾತಾಡಬೇಡಿ ಅತ್ತೆ. ಈ ಒಡವೆಗಳನ್ನೆಲ್ಲ ತಗೊಂಡೋಗಿ ಶಾಂತಿ ಮದುವೆಗೆ ಉಪಯೋಗಿಸ್ಕೊಳ್ಳಿ.
ಬೇಡಿ, ಈ ಒಡವೆ ವಸ್ತ್ರ ಏನು ನನಗ್ ಬೇಡಿ. ನನ್ ಮೊಮ್ಮಗನ್ ಮಾತ್ರ ನನಗ್ ಕೊಟ್ಬಿಡಿ, ನಾನು ಅವನ್ ಚೆನ್ನಾಗಿ ನೋಡ್ಕೋತೀನಿ. ಹೊಟ್ಟೆ ಕಿಚ್ಚಿಗೆ ಹೇಳ್ತಿದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಮದುವೆ ಆದ ಹೊಸ್ತರಲ್ಲಿ ಎಲ್ಲ ಮಗುನ ಚೆನ್ನಾಗೇ ನೋಡ್ಕೋತಾರಪ್ಪ. ಆದ್ರೆ ನಾಳೆ ಅವಳ ಹೊಟ್ಟೆಲಿ ಒಂದ್ ಮಗು ಆದ್ರೆ ಈ ಮಗುನ ಹೇಗ್ ನೋಡ್ಕೋತಾಳೆ ಅಂತ ಸ್ವಲ್ಪ ಯೋಚನೆ ಮಾಡಿದೀರಾ?
ಆ ಥರ ಎಲ್ಲ ಏನೂ ಆಗೋದಿಲ್ಲ, ನೀವು ಹೊರಡಿ.
ಒಡವೆಗಳೆಲ್ಲ ಸರಿಗಿದ್ಯಾ ಅಂತ ನೋಡ್ಕೊಳಪ್ಪ.
ಏನ್ ಸರಳಕ್ಕ, ಏನಂತ ನಿನ್ ಗಂಡ ಈಗ್ಲೂ ಹಾಗೆ ತೊಂದ್ರೆ ಕೊಡ್ತಾನಾ?
ಈಗಿಲ್ಲ, ಪಂಡಿತನ್ ಮನೆಗ್ ಹೋಗ್ ಬಂದಾಗಿಂದ ತೆಪ್ಪಗಿದ್ದಾರೆ. ಇಲ್ದಿದ್ರೆ ಆ ಯಪ್ಪನ್ ಕಾಟ ತಡಿಯೋರ್ ಯಾರೇ?
ಹಾ, ನಿನಗ್ ಕಾಟ, ನನಗ ಉಪವಾಸ.
ಹೊಸ ಮದ್ವೆ ಗಂಡಿಗೆ ಎಂತದೇ ಉಪವಾಸ?
ಅದೇನೋ ಗಂಡಸರ್ ವ್ರತ ಅಂತೆ, ಮೂರ್ ತಿಂಗಳು ನನ್ನ ಮುಟ್ಕೋಬೇಡ ಅನ್ಬಿಟ್ರು.
ಓ, ಅದಕ್ಕೆ ನೀನ್ ದಿನಾ ರಾತ್ರಿ ಹೊತ್ತು ತಣ್ಣೀರ್ ಸ್ನಾನ ಮಾಡೋದು? ಅಯ್ಯೋ ಪಾಪ.
ಪರಿಮಳಕ್ಕ, ಪರಿಮಳಕ್ಕ,
ಏನಪ್ಪಾ ಪರಿಮಳಕ್ಕಂಗೆ
ಈ ಪೆಟ್ಗೆನ ಮೇಷ್ಟ್ರು ನಿಮಗ್ ಕೊಟ್ಬಿಟ್ ಬಾ ಅಂತ ಹೇಳಿದ್ರು.
ಏನಿದೆ ಅದ್ರಲ್ಲಿ?
ಒಡವೆ ವಸ್ತ್ರ ಇದೆ.
ಆ
ಹ್ಮ್ ಯಾರೇ ಅಲ್ಲಿ ನಿಂತ್ಕೊಂಡಿರೋದು? ಶಾರದಮ್ಮ, ಸರ್ಸಮ್ಮ, ವಿಮಲಮ್ಮ, ಪುಟ್ಟಮ್ಮ, ಮಾದಕ್ಕ ಬಂದ್ರೆ ನಮ್ಮ ಯಜಮಾನ್ರು ನನ್ ಮೈ ಮೇಲೆ ಎಷ್ಟು ಒಡವೆ ಹಾಕಿದ್ದಾರೆ ಅಂತ ನೋಡ್ ಬಂದ್ರೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನೇ ಪರಿಮಳ, ಇಷ್ಟೊಂದ್ ಚಿನ್ನ ಹೇರ್ಕೊಂಡಿದ್ಯಾ? ಚೆನ್ನಾಗಿವೆ.
ನಿಜವಾಗ್ಲೂ ನಿನ್ ಗಂಡ ಹಾಕ್ಸಿದ್ದ, ನಿಮ್ಮಪ್ಪ ಹಾಕ್ಸಿದ್ದ?
ಹ್ಮ್ ಆ ಅಪ್ಪ ಅಂತೆ ಅಪ್ಪ. ಮೂರ್ ಸಾವಿರ ಚಿನ್ನ ಇಟ್ಕೊಂಡು ಮುನ್ನೂರ್ ಸಾವಿರ ಮಾತಾಡ್ತಾನೆ. ಈ ಕಾಸಿನ ಸರ ನೋಡಿದ್ರ ಶಾರದಮ್ಮ, ಇದು ಒಂದಕ್ಕೆ ಸಾಲಲ್ಲ, ನಮ್ಮ ಅಪ್ಪನ ಆಸ್ತಿ. ಇದು ನಮ್ಮ ಅಕ್ಕನ್ ಒಡವೆ, ನಮ್ಮ ಯಜಮಾನ್ರು ಆಸೆಯಿಂದ ಹಾಕಿದ್ದಾರೆ.
ಲೇ, ಒಂಟೆ ತರ ಇಲ್ಲಿಂದಾನೆ ಆಚೆಗೆ ತಲೆ ಬಿಡ್ತಿದ್ಯಲ್ಲೇ, ಅಲ್ಲೇ ಹೋಗ್ ನೋಡು ನಿನ್ ಮಗಳ ಸಿಂಗಾರನ.
ಆ ಏ, ನನ್ಗೇನ್ ಮಾನ ಮರ್ಯಾದೆ ಇಲ್ವಾ? ನಿಮ್ಮನ್ನ ಮೂರ್ ಸಾವಿರ ಚೇರ್ಮನ್ರು ಅಂತಾಳೆ ಬೀದಿಲಿ ನಿಂತ್ಕೊಂಡು, ಅವಳೇನ್ರಿ ನಾನ್ ನೋಡೋದು?
ಲೇ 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 ದಡ್ಡಿ, ನಾನು ನೀನ್ ಅವಳು ನೋಡ್ಲಿ ಅಂತಾನೆ ಸಿಂಗಾರ ಮಾಡ್ಕೊಂಬಂದು ಇಲ್ಲಿ ಡಂಗೂರ ಹೊಡಿತಿದ್ದಾಳೆ. ಇನ್ ನೀನ್ ಹೋಗ್ ನೋಡ್ಲಿಲ್ಲ ಅಂದ್ರೆ ಅವಳು ಈ ಜಾಗ ಬಿಟ್ಟು ಕಾದ್ಲಲ್ಲ. ಹೋಗು, ಹೋಗಿ ನೋಡ್ಕೊಂಬ. ಹ್ಮ್.
ಲೇ ಪರಿಮಳ, ಎಲ್ಲದಕ್ಕೂ ಕೇಳ್ಕೊಂಬಂದಿರ್ಬೇಕು, ಚೆನ್ನಾಗಿದೆ. ಹ್ಮ್ ಬರ್ತೀನಿ.
ಏ ಪರಿಮಳ,
ಹ್ಮ್
ಮನೆಗೆ ಹೋದ್ ಕೂಡ್ಲೆ ದೃಷ್ಟಿ ತೆಗೆಸ್ಕೋ. ಕಮಲಾಕನ್ ಕೈಲೋ ಸರಳನ್ ಕೈಲೋ ನನ್ ದೃಷ್ಟಿನೇ ತೆಗಲ್ಬಿಡುತ್ತೆ.
ಹ್ಮ್ ನೋಡಿದ್ಯಾ ನನ್ನ ಗಂಡ ಹೇಗೆ ಅಂತ? ನೀನು ಮಾಡ್ತಾ ಇದ್ಯಾ ಮೂವತ್ ವರ್ಷದಿಂದ ನಿನ್ನ ಗಂಡನ್ ಜೊತೆ ಸಂಸಾರನ. ನನ್ ಗಂಡನ್ ನೋಡು, ಮೂರೇ ವಾರದಲ್ಲಿ ನನ್ನ ಚಿನ್ನದಿಂದ ಮುಚ್ಚಿಬಿಟ್ರು.
ಹೇಗೋ ನೀನ್ ಚೆನ್ನಾಗಿದ್ರೆ ಸಾಕಮ್ಮ, ಹೆತ್ತೊಟ್ಟೆ ತಣ್ಣಗಿರುತ್ತೆ.
ಮಗಳಿಗಿಂತಲೂ ಊಟನೇ ಮುಖ್ಯನಾ?
ಏ ಊರ್ ಸುಬ್ಬಿ, ಸಾಕ್ ಹೋಗೆ ನಿನ್ ದೊಂಬರಾಟ. ಹಾಗೆ ಹೋಗ್ತಾ ಇನ್ನೂ ನಾಲ್ಕು ಮನೆ ಮುಂದೆ ಕುಣಿದ್ಬಿಟ್ಟು ಹೋಗು.
ಹೋಗ್ದೆ ಇಲ್ಲೇ ಇದ್ಬಿಡ್ತೀನಾ? ನನಗೂ ಮನೆ ಮಠ ಗಂಡ ಮಗು ಎಲ್ಲ ಇದೆ. ಸಾರಾಯಿ ಅಂಗಡಿಗೆ ಹೋಗ್ತೀರಲ್ಲ, ಹ್ಮ್ ಹಾಗೆ ನಮ್ಮನೆ ಮುಂದೆ ತಲೆ ಹಾಕ್ಬಿಟ್ ನೋಡಿ ನಮ್ಮನೆ ಅಂದ ಚಂದ ಹೇಗಿದೆ ಅಂತ. ಆಮೇಲೆ ಬಂದು ನಿಮ್ಮನೆ ನೋಡ್ಕೊಳ್ಳಿ. ಹ್ಮ್ ಆ ಹೋಗಿ ಚೆನ್ನಾಗ್ ಒಂದಿಷ್ಟು ಮೆಣಸಿನ ಸಾರು ಮಾಡಿಡು. ನಿಮ್ ಯಜಮಾನಂಗೆ ರಾತ್ರಿ ಚಳಿ ಜ್ವರ ಬರಬಹುದು. ಹೋಗು.
ನೋಡು ಮರಿ ನೋಡು ಹೆಂಗ್ ತಿರುಗ್ತಿದೆ. ಹಾ ನೋಡು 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 ಮರಿ ನೋಡು, ಹೆಲಿಕಾಪ್ಟರ್ ಹೆಂಗ್ ತಿರುಗ್ತಿದೆ. ಆ ಗಿಲಿ ಗಿಲಿ. ಆ ನೋಡು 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 ಮರಾಜ. ಅಯ್ಯೋ ಅಮ್ಮ ಅಮ್ಮ, ಮಗು ಕಾಸು ನುಂಗ್ಬಿಡ್ತು.
ಅಯ್ಯೋ ಇನ್ನೇನ್ ಗತಿ? ಅಯ್ಯೋ ಏನಾಯ್ತಮ್ಮ ನಿಂಗೆ? ಏನಾಯ್ತಮ್ಮ? ಅಯ್ಯೋ ಮಗು ಕೈಲಿ ಯಾಕೆ ಕಾಸು ಕೊಟ್ಯೋ ಕತ್ತೆ? ಎಲ್ಲಮ್ಮ ಉಗಿಯಮ್ಮ, ಆನು ಮರಿ ಆನು.
ಏ ರಂಗಮ್ಮ, ಮಗುನ್ ಕೊಡೆ. ಏನ್ ಹಾಗೆ ಗುಡ್ಡೆ ಕಂಡ್ ಬಿಡ್ತಿದ್ಯಾ? ಮಗುನ್ ಕೊಡೆ.
ಅಕ್ಕ ಅದು
ಛೂ, ಅವ್ರ ಮಗುನ ಅವ್ರು ಕರ್ಕೊಂಡಿದ್ರೆ ನಿನ್ಗೇನು? ಬಾಯ್ ಮುಚ್ಚ.
ನನಗೂ ನನ್ ಗಂಡನ್ಗೂ ಸಾವಿರ ಇರುತ್ತೆ, ಹಾಗಂತ ಮಗುನ್ ಕರ್ಕೊಂಬಂದು ಇಟ್ಕೊಂಡ್ಬಿಡದಾ? ಯಾವಾಗ್ಲೂ ಸೇರ್ಸಕ್ ನೋಡ್ರೆ, ಒಡ್ದಾಕಕ್ ನೋಡ್ಬೇಡಿ. ಹ್ಮ್, ನಮ್ಮ ಯಜಮಾನ್ರು ಬರೋವರೆಗೂ ಮಗು ನಾನೇ ಇಟ್ಕೊಂಡಿರ್ತೀನಿ. ಅವ್ರು ಬರೋಕ್ ಮುಂಚೆ ನೀನ್ ಬಂದ್ ಎತ್ಕೊಂಡ್ ಹೋಗು. ಅವ್ರು ಬಂದ್ ಕೇಳಿದ್ರೆ ಮಗು ನಿನ್ ಹತ್ರನೇ ಇತ್ತು ಅಂತ ಹೇಳ್ಬೇಕು. ನಾನ್ ಬಂದ್ ಎತ್ಕೊಂಡ್ ಹೋದ್ ವಿಷಯ ಹೇಳ್ದೆ ನಿನ್ ಬಂಡವಾಳ ಎಲ್ಲ ತೆಗೆದ್ ಬಿಡ್ತೀನಿ. ಹ್ಮ್, ಹಾ, ಯಾಕೋ ಮಗ್ನ ಹೇಳ್ತಿದ್ಯಾ? ಅಳ್ಬಾರ್ದು ಅಳ್ಬಾರ್ದು ನನ್ನ ಅಪ್ಪನ ಮಗನೇ. ನಾನಿರುವಾಗ ನೀ ಕಂಡೋರ್ ಮನೆ ಯಾಕೋ? ನಾನೇ ನಿನ್ ನೋಡ್ಕೊಳ್ಳಲ್ಲ ಅಂತಾನೆ ಹೇಳ್ದೆ. ನೀನೊಂದ್ ಚೊಚ್ಚಿನ ಮಗ, ಅಳ್ಬಾರ್ದು. ನಿಮ್ಮಪ್ಪ ಒಬ್ಬ ಸಿಡುಕ್ ಮುತ್ತಿಯವನು, ಏನಾದ್ರು ಅಂದ್ರೆ ಗುರ್ರ ಅಂತಾನೆ.
ರಾಧಮ್ಮ ರಾಧಮ್ಮ, ಯಾಕೆಲ್ರು ಓಡೋಗ್ತಾ ಇದ್ದೀರಾ?
ಮೇಸ್ಟ್ರ ಮಗನ್ ಏನೋ ಆಗೈತಂತೆ.
ಹೌದಾ?
ಮಗುಗೇನೋ ಆಗಿದೆ, ಕಣ್ ಕಣ್ ತೇಲಿಸ್ತಾ ಇದೆ, ಬೇಗ ನೋಡಿ ಪಂಡಿತ್ರೆ. ಬೆಳಗ್ಗೆಲ್ಲ ಮಗು ಚೆನ್ನಾಗೈತಲ್ಲ, ಏನೇ ಮಾಡ್ದೆ ನನ್ನ ಮಗನಿಗೆ? ರಂಗಮ್ಮನ ಮನೆಯಿಂದ ಮಗು ತಗೊಂಬಂತ ಯಾರು ಹೇಳಿದ್ ನಿನಗೆ? ನನಗೆ ಗೊತ್ತು ಕಣೆ, ಏನೋ ಮಾಡ್ಬಿಟ್ಟಿದೆ ನನ್ನ ಮಗನಿಗೆ.
ರೀ ಮೇಷ್ಟ್ರೆ, ನಿಮ್ ಜಗಳನ ಆಮ್ಯಾಕ್ ಇಟ್ಕೊಳ್ರಿ, ಮಗು ಯಾಕೆ ಹೀಗಾಯ್ತು ಅಂತ ಮೊದಲು ಅದನ್ನ ಹೇಳ್ರಿ.
ನನಗೇನು ಗೊತ್ತಿಲ್ಲ ಪಂಡಿತ್ರೆ, ನಾನ್ ಸ್ಕೂಲ್ನಲ್ಲಿದ್ದೆ, ಇವರೆಲ್ಲ ಓಡ್ ಬರೋದನ್ನ ನೋಡಿ ನಾನು ಓಡ್ ಬಂದೆ. ಮಗುಗೇನಾದ್ರೂ ಆಳು ಮುಳ್ಳು ತಿನ್ಸಿದ್ದೇನೆ ತಾಯೇ. ಅಯ್ಯಯ್ಯೋ, ಮಗು ಮುಖ ಕಪ್ಪಾಗ್ತಿದೆ, ಬೇಗ ನೋಡಿ ಪಂಡಿತ್ರೆ.
ಹೆದರ್ಬೇಡಿ ಸರ್, ಏನೂ ಆಗಲ್ಲ.
ಇಲ್ಲ ಟೀಚರ್, ಇವಳು ವಿಷಯ ನಿಮ್ಗೇನು ಗೊತ್ತಿಲ್ಲ. ಪಂಚಾಯತಿಯಲ್ಲಿ ನನ್ನ ಮಗುನ ದಾಟಿ ಒಂದು ದೊಡ್ಡ ಸುಳ್ಳ ಸತ್ಯ ಅಂತ ಸಾಧಿಸ್ಬಿಟ್ಲು. ನನ್ಗೆ ಅವತ್ತೇ ಗೊತ್ತಿತ್ತು ಇವಳಿಂದ ನನ್ನ ಮಗುಗೇನೋ ಅಪಾಯ ಇದೆ ಅಂತ. ಇವತ್ತು ಅದನ್ನ ನಿಜ ಮಾಡ್ಬಿಟ್ಲು.
ಮೇಷ್ಟ್ರೆ, ನೀವ್ ಹೇಳ್ತಾ ಇರೋದು ನಿಜನಾ?
ನನ್ನ ಮಗು ಸಾಯ್ತಾ ಇದೆ. ಸಾಯೋ ಮಗು ಮೇಲೆ ಯಾರಾದ್ರೂ ಆಣೆ ಇಟ್ಟು ಸುಳ್ಳು ಹೇಳ್ತಾರ ಪಂಡಿತ್ರೆ? ನನ್ನ ಮಗು ಮೇಲೆ ಆಣೆ, ನಾನು ಯಾವತ್ತೂ ಇವಳು ಕೆಟ್ಟದ್ ಮಾಡ್ದವನಲ್ಲ, ಮೋಸ ಮಾಡ್ದವನು ಅಲ್ಲ. ನಾನು ಇವಳಿಗೆ ಒಳ್ಳೇದು ಮಾಡಿದ್ದಕ್ಕೆ ನನ್ನ ಮಗುನೇ ಬಲಿ ತಗೊಂಡ್ಬಿಟ್ಲು ರಾಕ್ಷಸಿ.
ಪರಿಮಳ, ಒಂದ್ ಕೊಲೆ ಮಾಡ್ಬೋದಿತ್ತೆ, ಆದ್ರೆ ಮಗುನ್ ದಾಟಿ ಸುಳ್ಳು ಹೇಳ್ಬಾರ್ದಿತ್ತು.
ಯಾವ ಹೆಂಗಸ್ಗೂ ಇಂಥ ಕಲ್ಲು ಮನ್ಸ್ ಕೊಡ್ಬೇಡಪ್ಪ ದೇವ್ರೆ.
ಏನಮ್ಮ, ನಿನ್ ಹುಡುಗಾಟದಿಂದ ಒಂದ್ ಮಗು ಪ್ರಾಣನೇ ತೆಗಿತಿದ್ಯಲ್ಲ?
ದೇವ್ರೆ, ನಾನ್ ಮಗುನ್ ದಾಟಿ ಸುಳ್ಳು ಹೇಳಿದ್ ನಿಜ. ಆ ಕೋಪ ನಮ್ಮ ಮಗು ಮೇಲೆ ತೀರಿಸ್ಕೋಬೇಡ ತಂದೆ.
ಪಾಪಿ ಮುಂಡೆ, ಮಗು ಮೇಲೆ ಸತ್ಯ ಮಾಡ್ತೇನೆ. ಯಾಕೆ ಹಿಂಗ್ ಮಾಡ್ದೆ, ಯಾಕೆ ಹಿಂಗ್ ಮಾಡ್ದೆ, ಯಾಕೆ ಹಿಂಗ್ ಮಾಡ್ದೆ, ಯಾಕೆ ಹಿಂಗ್ ಮಾಡ್ದೆ?
ಮಗು ಈ ಸ್ಥಿತಿ ಇರ್ಬೇಕಾದ್ರೆ ಕುರುಕ್ಷೇತ್ರ ನಡೆಸ್ತೀರಲ್ರಿ.
ಪಂಡಿತ್ರೆ ಪಂಡಿತ್ರೆ, ಪರಿಮಳ ಮಗುನ ಆಡೋ ಕೆಳಗಡೆ ಬಿಟ್ಟಿದ್ದಾಗ ಮಗು ಕೈಗೆ ಸಿಕ್ಕಿದ್ದೇನಾದ್ರೂ ನುಂಗಿರ್ಬೋದು. ಸ್ವಲ್ಪ ಗಂಟ್ಲತ್ರ ನೋಡಿ ಪಂಡಿತ್ರೆ.
ಆ ದ್ಯಾವರು ದೊಡ್ಡವನು ಕಣಪ್ಪ, ಇದರ ಆಯಸ್ಸು ಗಟ್ಟಿಯಾಗಿದೆ. ಆ ಒಳ್ಳೇದಾಯ್ತು ಅಮ್ಮ. ಇನ್ಮೇಲೆ ಮಗುನ ಜೋಪಾನವಾಗಿ ನೋಡ್ಕೋಬೇಕು. ಆ ಗೊತ್ತಾಯ್ತಾ? ತಗೋ.
ಬಾರೋ.
ನಾನ್ ಅನ್ಕೊಂಡಿದ್ದೆ ನಿಜ ಆಯ್ತು. ಇವಳು ಹುಡುಗಾಟದಿಂದ ಮಗು ಕಾಸು ನುಂಗ್ತು.
ಹೌದೌದು, ನಾವ್ ಕಾಣುವ ಅವಳು ಹುಡುಗಾಟನ ಊರ್ ಪಂಚಾಯತಿಗೆ ಕೆಟ್ಟ ಹೆಸರು ತಂದ್ಬಿಟ್ಲು.
ಚೇರ್ಮನ್ ಮಗಳು ಅಂತ ಇವಳು ಹೇಳಿದ್ದೆಲ್ಲ ನಂಬಿದ್ದು ನಮ್ ತಪ್ಪಾಯ್ತು.
ಸಾಕ್ ಮಾಡ್ತೀರೇನಯ್ಯ ನಿಮ್ ಮಾತು?
ನೋಡಮ್ಮ, ನೀವು ಅವತ್ತು ಪಂಚಾಯತಿಯಲ್ಲಿ ನನ್ನ ಕಾಲು ಹಿಡಿದ್ರಿ ಅಂತ ನಾನು ಇವಳು ಕುತ್ತಿಗೆಗೆ ತಾಲಿ ಕಟ್ತೆ. ಆದ್ರೆ ಇವತ್ತು ಅವಳೇ ನನ್ನ ಮಗುಗೆ ಸಾವ ಕಾಡ್ತಾ ಇದ್ದಾಳೆ. ಇನ್ಮೇಲೆ ಇವಳ ಜೊತೆ ನಾನು ಸಂಸಾರ ಮಾಡೋಕ್ಕಾಗಲ್ಲ. ನಿಮಗ್ ಮನಸಾಕ್ಷಿ ಅಂತ ಇರೋದಾದ್ರೆ ನಿಮ್ ಮಗಳನ್ನ ನಿಮ್ ಮನೇಲೇ ಇಟ್ಕೊಳ್ಳಿ.
ಏನ್ರಿ, ನನ್ ಮಾತ್ ಸ್ವಲ್ಪ ಕೇಳಿ, ಬಿಟ್ಬಿಟ್ಟು ಹೋಗ್ಬೇಡ್ರಿ, ಹೋಗ್ಬೇಡ್ರಿ. ಏನಂದ್ರೆ ನನ್ ಮಾತ್ ಕೇಳಿ, ಸರ್, ನಿಂತ್ಕೊಳ್ಳಿ. ಒಂದು ಚಿಕ್ಕ ತಪ್ಪಿಗೋಸ್ಕರ ಅವಳಿಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡಬೇಡಿ ಸರ್, ಪ್ಲೀಸ್. ಸರ್. ಹಾ, ಎಲ್ಲಾರು ಸ್ಲೇಟ್ ತಂದಿದ್ದೀರಾ? ಹ್ಮ್, ಸರಿ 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 ಸರಿ, ಕೂತ್ಕೊಳ್ಳಿ. ನಿಮ್ಮಲ್ಲಿ ಏನು ಓದೋಕೆ ಗೊತ್ತಿಲ್ಲದೆ ಇರೋರು ಯಾರು, ಸ್ವಲ್ಪ ಗೊತ್ತಿರೋರು ಯಾರು, ಪೂರ್ತಿ ಗೊತ್ತಿರೋರು ಯಾರು ಅಂತ ನನಗ್ ಗೊತ್ತಾದ್ರೆ ನಾನು ಅವ್ರಿಗೆ ತಕ್ಕ ಪಾಠ ಮಾಡಬಹುದು. ಎಲ್ಲಿ ನಿಮ್ಮಲ್ಲಿ ಏನು ಗೊತ್ತಿಲ್ಲದೆ ಇರೋರು ಎಷ್ಟು ಜನ ಇದ್ದೀರಾ? ಕೈ ಎತ್ತಿ ನೋಡೋಣ.
ರೀ ಜೋಯಿಸ್ರೆ, ಇಳಿಸ್ರಿ ಕೈ ಕೆಳಗೆ.
ಓ, ನಂಗೇನು ಬರೋದಿಲ್ಲ ಪಂಡಿತ್ರೆ.
ನನಗೇನು ಮಹಾ ಎಲ್ಲ ಗೊತ್ತಾ? ಅಲ್ರಿ, ಹೋಗಿ ಹೋಗಿ ಹೆಂಗಸ್ರ ಹತ್ರ ನಮ್ಗೇನು ಗೊತ್ತಿಲ್ಲ ಅಂತ ಅದ್ ಯಾಕ್ರಿ ಹೇಳ್ಕೋಬೇಕು ರೀ? ಇಳಿಸ್ರಿ ಇಳಿಸ್ರಿ ಕೈನ ಕೆಳಗೆ.
ಕೈ ಎತ್ತಿರೋರೆಲ್ಲ ಎದ್ದು ಈ ಕಡೆ ಬಂದು ಸಾಲಾಗಿ ನಿಂತ್ಕೊಳ್ಳಿ. ಹ್ಮ್,
ಯಾಕೆ ಟೀಚರ್?
<laughs> ಏನು ಗೊತ್ತಿಲ್ದಿರೋ ನಿಮ್ಮಂತ ಮುಟ್ಟಾಡ್ರನ್ ಕಟ್ಕೊಂಡು ರಾತ್ರಿ ಎಲ್ಲ ತಲೆ ಚಚ್ಕೊಳ್ಳೋದ್ರ ಬದಲು ನಿಮ್ಮನ್ನೆಲ್ಲ ಮನೆ ಕಳಿಸ್ಬಿಟ್ಟು <laughs> ನಮಗ್ ಮಾತ್ರ ಪಾಠ ಹೇಳ್ತೀರಿ ಅಲ್ವಾ teacher?
No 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 no, ಅವರಿಗೆ ಮೊದಲು ಪಾಠ ಹೇಳ್ಕೊಡೋದು. ಬನ್ನಿ ಸಾಲಾಗಿ ನಿಂತ್ಕೊಳ್ಳಿ. ನಾನು ಅ ಆ ಬರೆಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಆಮೇಲೆ ನಿಮ್ ನಿಮ್ ಸ್ಲೇಟ್ನಲ್ಲಿ ನೀವು ಹತ್ತು ಸಾರಿ ಅದನ್ನ ಬರಿಬೇಕು. ಹ್ಮ್, ಅರ್ಥ ಆಯ್ತಾ? ಈಗ ಒಬ್ಬೊಬ್ರಾಗಿ ಬಂದು ನನ್ನ ಹತ್ರ ನಿಂತ್ಕೊಳ್ಳಿ. ಅರೆ, ನಿಮ್ದು ಬಿದ್ದೋಯ್ತು.
ಪರವಾಗಿಲ್ಲ ಬಿಡಿ.
Chalk piece.
ಆ ಆ ಕಡೆ ಆ ಹಾ ಆಹಾ.
ರೀ ಪಂಡಿತರೆ, ಅನ್ಯಾಯ ನನ್ನ ಹೊಟ್ಟೆ ಮೇಲೆ ಹೊಡೆದ್ರಲ್ರಿ. ನಾನು ಆಗ್ಲೇ ಕೈ ಎತ್ತಿದ್ದಿದ್ರೆ ಆ ಸ್ಪರ್ಶ ಸುಖನಾರು ಸಿಕ್ತಿತ್ತು. ಸಿಕ್ತಿ ಸುಖ ಮಣ್ಣು ಹಾಕಿದ್ರಲ್ರಿ.
ಈಗ ತಾನೇ ಏನು ಮಾ ಮುಳುಗೋದ್ದು, ಹೋಗಿ ಕ್ಯೂನಲ್ಲಿ ನಿಂತ್ಬಿಡೋಣ.
ಟೀಚರ್ ಕೇಳಿದ್ರೆ ಏನಂತೀರಿ?
ಹೇಳೋದು ನಮ್ಗೆ ಯಾವ್ದೋ ಜ್ಞಾನದಲ್ಲಿ ಕೈ ಇರೋದೇ ಮರ್ತೋಗಿತ್ತು, ಏನ್ ಮಾಡೋದು, ವಯಸ್ಸಾದವ್ರಿಗೆ ಅರಳು ಮರಳು ಅಂತಿರುತ್ತಲ್ಲ ಅಂತ ಹೇಳೋದು.
ಹಾಗಾದ್ರೆ ಹೋಗೋಣವಾ? ಬನ್ನಿ ಬನ್ನಿ. ತಿರುಗ್ರಿ.
ನೆಕ್ಸ್ಟ್.
ಟೀಚರು, ನಿಮ್ಮ ಹೆಸರು ಮೈಸೂರು ಸಿಲ್ಕ?
ಮೈಸೂರ್ ಸಿಲ್ಕೋ ಮೈಸೂರ್ ಪಾಕೋ ಅದೆಲ್ಲ ಯಾಕೀಗ, ಸುಮ್ನೆ ಬರೀರಿ.
ಮತ್ತೆ ಇಟ್ಕೊಳ್ಳಿ ಮತ್ತೆ ಕೈ.
ಯಾಕೆ?
ಅಯ್ಯೋ, ನೀವು ಕೈ ಇಟ್ಕೊಂಡು ಬರ್ಸಿ ಟೀಚರ್.
ಒಂದ್ಸಲ ಬೋರ್ಡ್ ಮೇಲೆ ಬರ್ದಾಯ್ತಲ್ಲ, ಅದನ್ನ ನೋಡಿ ತಿದ್ದಿ.
ಇಲ್ಲ ಟೀಚರ್, ನಾನೇ ಬರೆಯೋಕ್ ಹೋದ್ರೆ ಎರ್ರ ಬಿರ್ರಿ ಎರ್ರ ಬಿರ್ರಿ ಆಗೋಗುತ್ತೆ ಟೀಚರ್. ನೀವೇ ಕೈ ಇಟ್ಕೊಂಡು ಬರ್ಸಿ ಟೀಚರ್.
ಹಾ ಆ ಹೇಳಿ. ಹಾ ಆ ಹೋಗ್ ಕೂತ್ಕೊಳ್ಳಿ. ನೆಕ್ಸ್ಟ್.